ನಿವೃತ್ತ ಗ್ರಾಮ ಲೆಕ್ಕಿಗನಿಂದ ದಲಿತರ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿದೆ. ದಲಿತ ವೃದ್ಧ ಮಹಿಳೆಯರ ಮೇಲೆ ಹಲ್ಲೆ ಮಾಡಿದ್ದಾನೆ ಎನ್ನುವಂತಹ ಆರೋಪ ಇದು. Tumkuru ತಾಲೂಕಿನ ತಿಮ್ಮರಾಜನಹಳ್ಳಿಯಲ್ಲಿ ಘಟನೆ ನಡೆದಿದೆ. ನಿವೃತ್ತ ಗ್ರಾಮ ಲೆಕ್ಕಿಗನಿಂದ ದಲಿತರ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿರುವಂತದ್ದು. ದಲಿತ ವೃದ್ಧ ಮಹಿಳೆಯರ ಮೇಲೆ ಈತ ಹಲ್ಲೆ ಮಾಡಿದ್ದಾನೆ ಎನ್ನುವಂತಹ ಆರೋಪ. Tumkuru ತಾಲೂಕಿನ ತಿಮ್ಮರಾಜನಹಳ್ಳಿಯಲ್ಲಿ ಘಟನೆ ನಡೆದಿದೆ. ಸಿದ್ದಲಿಂಗಮ್ಮ, ಶಾರದಮ್ಮ, ಲಕ್ಷ್ಮಕ್ಕ ಎಂಬುವರ ಮೇಲೆ ಹಲ್ಲೆಯಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ನಿವೃತ್ತ ಗ್ರಾಮ ಲೆಕ್ಕಿಗ ರಮೇಶ್ ಎಂಬುವನಿಂದ ಹಲ್ಲೆ ಮಾಡಲಾಗಿದೆ ಎನ್ನುವಂತಹ ಆರೋಪ. ದಲಿತರ ಐದು ಎಕರೆ ಆಸ್ತಿ ರಮೇಶ್ ಕಬಳಿಸಿದ್ದಾನೆ ಅಂತ ಕೂಡ ಆರೋಪವನ್ನ ಮಾಡಲಾಗಿದೆ. ತಿಮ್ಮರಾಜಹಳ್ಳಿ ಸರ್ವೆ ನಂಬರ್ ಐದರಲ್ಲಿರುವ ದಲಿತರ ಪಿತ್ರಾರ್ಜಿತ ಆಸ್ತಿ ಇದು. ಇನ್ನು ಗುಡಿಸಲು ನಿರ್ಮಿಸಿಕೊಳ್ಳೋದಕ್ಕೆ ಹೋಗಿದ್ದ ಮಹಿಳೆಯರ ಮೇಲೆ ಹಲ್ಲೆ ಮಾಡಲಾಗಿದೆ. ಮಹಿಳೆಯರ ಮೇಲೆ ಹಲ್ಲೆ ಮಾಡಿ ಜಾತಿ ನಿಂದನೆ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸೀರೆ ಬಟ್ಟೆ ಹರಿದು ಹಲ್ಲೆ ಹಲ್ಲೆ ನಡೆಸಿದ್ದಾನೆ ಅಂತ ಮಹಿಳೆಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನು ಹಲ್ಲೆಗೊಳಗಾದ ಮಹಿಳೆಯರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಕೋರಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ನಿವೃತ್ತ ಗ್ರಾಮ ಲೆಕ್ಕಿಗನಿಂದ ದಲಿತ ವೃದ್ಧ ಮಹಿಳೆಯರ ಮೇಲೆ ಹಲ್ಲೆ ಮಾಡಲಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. Tumkuru ತಾಲೂಕಿನ ತಿಮ್ಮರಾಜನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಸಿದ್ದಲಿಂಗಮ್ಮ, ಶಾರದಮ್ಮ, ಲಕ್ಷ್ಮಕ್ಕ ಹಲ್ಲೆಗೊಳಗಾದ ದಲಿತ ಮಹಿಳೆಯರು. ನಿವೃತ್ತ ಗ್ರಾಮ ಲೆಕ್ಕಿಗ ರಮೇಶ್ ಎಂಬಾತನಿಂದ ಈ ಹಲ್ಲೆ ಆರೋಪ ಬರ್ತಾ ಇರುವಂತದ್ದು. ದಲಿತರಿಗೆ ಸೇರಿದ ಐದು ಎಕರೆ ಪಿತ್ರಾರ್ಜಿತ ಆಸ್ತಿ ರಮೇಶ್ ಕುಟುಂಬದವರು ಕಬಳಿಸಿದ್ದಾರೆ ಎನ್ನುವಂತಹ ಆರೋಪ ಇದೆ. ತಿಮ್ಮರಾಜನಹಳ್ಳಿ ಸರ್ವೆ ನಂಬರ್ ಐದರಲ್ಲಿರುವ ದಲಿತರ ಪಿತ್ರಾರ್ಜಿತ ಆಸ್ತಿ ಇದು. ತಮಗೆ ಸೇರಿದ ಪಿತ್ರಾರ್ಜಿತ ಜಮೀನಿನಲ್ಲಿ ಗುಡಿಸಲು ನಿರ್ಮಿಸಿಕೊಳ್ಳೋದಕ್ಕೆ ಹೋಗಿದ್ರು ಮಹಿಳೆಯರು. ಈ ವೇಳೆ ಇವರ ಮೇಲೆ ಹಲ್ಲೆಯಾಗಿದೆ.
ನೋಡ್ರಿ ನೋಡ್ರಿ ಈ ಥರ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಅಲ್ಲ, ಏನಾಗೈತೆ? ಯಾವ ಊರಾಗ ಆಗಿದ್ದು?
ತಿಮ್ಮರಾಜನಹಳ್ಳಿ ಪ್ಲಾಂಟೇಶನ್ನು ಒಳಗಡೆ ಐತೆ ನಮ್ಮ ಜಮೀನು, ಐದು ಎಕರೆ, ಒಟ್ಟು ಹದಿನಾಲ್ಕು ಎಕರೆ ಚಿಲ್ಲರೆ ಇದೆ ಅದು.
ಹಾಂ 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 ಹಾಂ
ಮೂವರಿಗೆ ಡಿವೈಡ್ ಆಗಿ ನಮ್ಮ ಯಜಮಾನರು ಅವ್ರ ಅಪ್ಪ ಅವ್ರ ಅಪ್ಪವ್ರ ಹೆಸ್ರಿನಲ್ಲೇ ಐತೆ ಅದು ಜಮೀನು.
ಹಾಂ ಹಾಂ
ಆಗಿ ನಾವು ಯಾರೂ ಡಿವೈಡ್ ಮಾಡ್ಕೊಂಡಿರಲಿಲ್ಲ, ಹಂಗೆ ಗೇಕಂಡು ತಿಂತಿದ್ವಿ ಬ ತಿಂತಿದ್ವಿ.
ಹಾಂ ಭಾಗ ಮಾಡ್ಕೊಂಡು ಗೀಕ್ಯಂತಿದ್ರಿ. ಹಾಂ
ಇವನು ಟಿ ಸಿ ಲಿಂಗಣ್ಣನ ಮಕ್ಕಳು ಬಂದುಬಿಟ್ಟು ನಮ್ಗೆ ಇವತ್ತು ಭಾರಿ ಅನ್ಯಾಯ ಮಾಡ್ತಾವ್ರೆ, ಭಾರಿ ಹಿಂಸೆ ಕೊಡ್ತಾವ್ರೆ.
ಹ್ಞೂ
ಹೊಡೆಯೋದು, ನೂಕೋದು, ತೆಳ್ಳಾಡೋದು, ನಾಯಿ ನಾಲ್ಕು ಭಾರಿ ಈಚೆಗೆ ಅನ್ನೋದು, ಎಳ್ದಾಡ್ಬಿಟ್ಟಿದ್ದಾನೆ ಸ್ವಾಮಿ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಕೊಳ್ಳಗಳು, ಗುಂಡಿನ ಸರ ಅದೆಲ್ಲ ಎಲ್ಲಿ ಬಿದ್ದೋಗೈತೋ ಗೊತ್ತಿಲ್ಲ. ನೋವು ಭಾಳ ನೋವಾಗಿತ್ತು. ಆಸ್ಪತ್ರೆಗೆ ಬಂದಿದ್ದೀವಿ, ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೀವಿ.
ಅವರಿಬ್ರಿಗೆ ಏನೇನಾಯಿತು?
ಅವ್ರಿಗೂ ಅಷ್ಟೇ ಸೊಂಟ.
ನಾವು ಗುಡ್ಲು ಕಟ್ಟೋಣ ಅಂತ ಗುಂಡಿ ತೆಗಿತಿದ್ವಿ ಸ್ವಾಮಿ ಅಲ್ಲಿ ಹೊಲ್ದಾಗೆ. ಎರಡು ಮೂ ನಮ್ಮ ಹೊಲ್ದಾಗೇನ ಗುಡ್ಲು ಕಟ್ಕೊಂಡು ಇಲ್ಲೇ ಇರೋಣ, ಓಡಾಡೋಕ್ಕಾಗಲ್ಲ ಅಂತ ಕಟ್ತಿದ್ವಿ.
ಹಾಂ, ಯಾರ ಹೊಲ್ದಾಗೆ? ಹಾಂ ಹಾಂ.
ಬಂದು ಈ ಫೋಟೋ ತಕ್ಕಂತಿದ್ದ. ನಾವು ಪೊ ಇಲ್ಲೇ ಹೂ ಅಲ್ಲೆಲ್ಲ ಹೊಟ್ಟೆಪಾಡಿಗೆ ಹೋಗಿದ್ವಿ ಸ್ವಾಮಿ, ಇರಲಿಲ್ಲ ನಾವು ಊರಾಗೆ.
ಎಷ್ಟು ವರ್ಷ ಅಲ್ಲಿದ್ರಿ? ಹಾಂ.
ಅದಕ್ಕೆ ಗುಡ್ಲು ಕಟ್ಕೊಂಬನ ಅಂತ ಕಟ್ತಿದ್ವಿ ಬ ನಮ್ಮ ಜಮೀನಾಗೆ ನಮ್ಮ ಜಮೀನಾಗ ಕಟ್ತು.
ಯಾರ ಜಮೀನಾಗೆ? ಹಾಂ. ಎಷ್ಟು ಎಕರೆ ಜಮೀನು?
ಐದು ಎಕರೆ ಐತೆ ಸ್ವಾಮಿ.
ಹಾಂ, ಎಲ್ಲಿ ಇರೋದು?
ಅಲ್ಲಿ ಪ್ಲಾಂಟೇಶನ್ ಪಕ್ಕ. ಅದಕ್ಕೆ ಓ ತಿ.
ನಮಗಿಂತ ವನವಾಸ ಪಡಿಸಿ ಸೀರೆ ತಿನ್ನಕ್ಕಿಟ್ಟಿಲ್ಲ. ಊರಾಗ ಹೊಲಿಲ್ಲ, ಮ ಊರಾಗ ಹೊಲ ಮನಿಲ್ಲ, ಕಾಡಾಗ ಹೊಲಿಲ್ಲ ಅನ್ನಂಗೆ ಕಾಪ್ರ ಮಾಡಿ ಮಾಡಿ ಕೂಲಿ ಮಾಡಿ ಮಾಡಿ ಯೋಟ್ ಮಾಡೋಣ ಸ್ವಾಮಿ ನಾವು. ನನಗಂತೂ ಉಟ್ಕೊಳಕ್ಕೆ ಬಟ್ಟಿಲ್ಲ. ಎಳೆ ಮಕ್ಳುಗಳು ಅವಾಗೆಲ್ಲ ಹಂಗೂ ನಮ್ಮ ಜಮೀನಿಗೆ ಬಂದಿರಲಿಲ್ಲ ಅವರು. ಈಗ ಎರಡು ವರ್ಷದಿಂದ ಬಂದು ನನಗೆ ಇಕ್ಕಟ್ಟು ಅಂದ್ರೆ ಇಕ್ಕಟ್ಟು, ಇವ್ರು ಯಾರೂ ಇರಲಿಲ್ಲ. ನಾನು ಒಬ್ಬಳೇ ಇದ್ದಿದ್ದು, ನಾನು ಒಬ್ಬಳೇ ಇದ್ರೂ ಅವ್ರೇನು ಹೊಲಕ್ಕೆ ಬರಲ್ಲ ಬಿಡು ಅಂತ ಸುಮ್ಮನೆ ಇದ್ದೆ ಸ್ವಾಮಿ ಇಂಥ ತಕಲೂ. ಆಮೇಲೆ ಹೊಲಕ್ಕೆ ಬಂದ್ರಲ್ಲ, ಇವ್ರನ್ನೆಲ್ಲ ಕರ್ಸ್ಕೊಂಡೆ ಕರ್ಸ್ಕೊಂಡು ಹಿಂಗೆ ಮಾಡ್ತಾರೆ ಕಣ್ರವ ಅಂತ ಅನ್ನೋದಕ್ಕೆ ಇವತ್ತು ಏನೋ ಗುಡ್ಲು ತಕೊಂಡು ಓಡಾಡೋಕ್ಕಾಗ್ದ, ಗುಡ್ಲು ತಕೊಂಡು ಅಲ್ಲೇ ಇರೋಣ ಅಂತ ಮಾಡ್ಕೊಂಡಿದ್ವಿ. ಅದಕ್ಕೆ ಬಂದು ಅವನೇನು ಮಾಡ್ದ, ಫೋಟೋ ತಕ್ಕಂತಿದ್ದ. ಅದಕ್ಕೆ ನಾನು ಇವರೇ ಮಾಡಿರು, ಯಾಕಯ್ಯ ಫೋಟೋ ತಕ್ಕಂತೀಯ, ನಮ್ಮ ಜಮೀನಾಗ ತಕ್ಕೊಂಡ್ರು ನೀವು ಬಿಡ್ತಾ ಇಲ್ವಲ್ಲ, ಹೆಂಗೆ ಮಾಡ್ಬೇಕು ನಾವು, ನಮಗೇನು ಹೊಲ ಐತೆ ಮನೆ ಐತೆ, ನೀವು ನೋಡಿದ್ದೀರ ಅಂತ ಕೇಳಿವಿ ಅಂತ ಬಂದಿದ್ದೆ. ಎಳೆದು ಬಿಟ್ಬಿಟ್ಟ, ಹೋಗಿ ಬಿದ್ದುಬಿಟ್ಟೆ. ಸೊಂಟ ಸೊಂಟ ಎದ್ದಳಕ್ಕಾಗಲ್ಲ, ಕುಕ್ಕೊಳಕ್ಕಾಗಲ್ಲ. ಅದಕ್ಕೆ ಆಸ್ಪತ್ರೆಗೆ ಬಂದೆ ಸ್ವಾಮಿ, ಇನ್ನೇನಿಲ್ಲ.
ಮಾಡ್ಕೊಂಡಿದಾರೆ ಅಂದ್ರೆ ನಮ್ಮ ಮುತ್ತಾತನ ಹೆಸ್ರಿಗಿರೋದು ನಮ್ಮ ತಾತರ ಹೆಸ್ರಿಗೆ ಆಗಿಲ್ಲ ಅದಿನ್ನ. ಬಟ್ ಇವರು ಅವಾಗ ಶಾಣ್ಭೋಗ್ರು ಗೌಡ್ರು ಅಂತ ಇದ್ರಂತೆ, ಅವಾಗ ಮಾಡ್ಕೊಂಡಿರೋ ನಮಗೆ ಇದುವರೆಗೂ ನಮ್ಮ ಅದು ಕಿವಿಗೆ ಬಿದ್ದೇ ಇಲ್ಲ ಯಾವ ಥರ ಮಾಡ್ಕೊಂಡಿದಾರೆ ಅಂತೇಳಿ. ಬಟ್ ಈಗ ಬಂದು ನೋಡಿದ್ರೆ ಇದು ನಾವು ಇದನ್ನೆಲ್ಲ ಮಾಡ್ಕೊಂಡಿದಾರೆ ಅಂದ್ರೆ ನಮ್ಮ ಮುತ್ತಾತನ ಹೆಸ್ರು.
ನೋಡ್ರಿ, ನಮ್ಮ ತಾತಂದು ಇದೊಂದು ಭಾಗ, ಇನ್ನೊಬ್ಬ ಮಗುಗೆ ಬರೋದು ಭಾಗ ಇದು. ಅಲ್ಲಿ ಎರಡು ತೆಂಗಿನ ಮರ ಕಾಣುತ್ತಲ್ಲ, ಆ ತೆಂಗಿನ ಮರ ಇದೆಯಲ್ಲ, ಅಲ್ಲಿಂದ ಅಲ್ಲಿ ಎಂಡಿಂಗ್ವರೆಗೂ ಇದೆ ನಮ್ಮದು. ಇದನ್ನೆಲ್ಲ ಅದು ಹೆಂಗೆ ಫೋರ್ಜರಿ ಮಾಡ್ಕೊಂಡ ಗೊತ್ತಿಲ್ಲ. ನೋಡ್ರಿ, ನಮ್ಮ ತಾತಂದು ಇದೊಂದು ಭಾಗ, ಇನ್ನೊಬ್ಬ ಮಗುಗೆ ಬರೋದು ಭಾಗ ಇದು. ಅಲ್ಲಿ ಎರಡು.
ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ Tumkuru ಜಿಲ್ಲೆಯ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜುನಾಥ್, ಇವಾಗ ನಿವೃತ್ತ ಗ್ರಾಮ ಲೆಕ್ಕಿಗನಿಂದ ದಲಿತರ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ವೃದ್ಧ ಮಹಿಳೆಯರ ಮೇಲೆ ಈ ಒಂದು ಹಲ್ಲೆ ಮಾಡಲಾಗಿದೆ ಎನ್ನುವಂತಹ ಆರೋಪ, ಏನಿದು ಘಟನೆ, ಯಾವ ಕಾರಣಕ್ಕೆ ಹಲ್ಲೆಯಾಯಿತು, ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಆ ಸಿಂಚನ, ಏನು ಈ ಒಂದು ಘಟನೆ ಒಂದು ನಿನ್ನೆ ನಡೆದಿರ್ತಕ್ಕಂಥದ್ದು, ಏನು ಜಮೀನು ವಿಚಾರಕ್ಕಾಗಿ ಈ ಒಂದು ಘಟನೆ ನಡೆದ ನಡೆದಿ ನಡೆದಿದೆ ಅಂತಕ್ಕಂಥದ್ದಾಗಿ ಈ ಒಂದು ವೃದ್ಧ ಮಹಿಳೆಯರು ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಏನು ಈ ವೃದ್ಧ ಮಹಿಳೆಯರು ಇವರೆಲ್ಲರೂ ಕೂಡ ಒಂದೇ ಕುಟುಂಬದ ಒಂದು ಸೊಸೆಯಂದ್ರು. ಇವ್ರಿಗೆ ಪಿತ್ರಾರ್ಜಿತವಾಗಿ ಬರಬೇಕಾಗಿದ್ದಂತ ಒಂದು ಭೂಮಿಯನ್ನ ಸವರ್ಣೀಯರು ಇದನ್ನ ಕಬಳಿಸಿದ್ದಾರೆ ಅಂತಕ್ಕಂಥದ್ದಾಗಿ ಒಂದು ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಏನು ಈ ನಿವೃತ್ತ ಗ್ರಾಮ ಲೆಕ್ಕಿಗ ಏನಿದ್ದಾರೆ ರಮೇಶ್ ಅಂತಕ್ಕಂಥವ್ರು, ಇವರ ಕುಟುಂಬದವರು ಇವು ಇವರಿಗೆ ಸೇರಿದಂತ ಒಂದು ಪಿತ್ರಾರ್ಜಿತ ಆಸ್ತಿ ಐದು ಎಕರೆ ಜಮೀನನ್ನ ಇವರು ಅಕ್ರಮವಾಗಿ ಕಬಳಿಸಿದ್ದಾರೆ ನಮ್ಮ ಭೂಮಿಯನ್ನ ಅಂತಕ್ಕಂಥದ್ದಾಗಿ ಈಗ ವೃದ್ಧ ಮಹಿಳೆಯರು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇವರು ನಾವು ಬೇರೆ ಕಡೆ ವಾಸ ಇದ್ವಿ, ಹೀಗಾಗಿ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ನಾವು ಮತ್ತೆ ಅದನ್ನ ಅನುಭವಿಸಬೇಕು ಅಂತಕ್ಕಂಥದ್ದಾಗಿ ನಾವು ವಾಪಸ್ಸು ಹೋಗಿ ಅಲ್ಲಿ ಜಮೀನನ್ನು ಅಭಿವೃದ್ಧಿ ಮಾಡ್ಲಿಕ್ಕಾಗಿ ಅಲ್ಲೊಂದು ಗುಡಿಸಲು ನಿರ್ಮಾಣ ಮಾಡ್ಲಿಕ್ಕೆ ಮುಂದಾದವು. ಈ ಸಂದರ್ಭದಲ್ಲಿ ರಮೇಶ್ ಸ್ಥಳಕ್ಕೆ ಬಂದು ನಮ್ಮ ವಿಡಿಯೋ ಚಿತ್ರೀಕರಣ ಮಾಡುವಂತ ಪ್ರಯತ್ನ ಮಾಡಿದ್ರು. ಯಾಕಪ್ಪ ಈ ರೀತಿ ಫೋಟೋ ತೆಗಿತೀಯಾ ಅಂತ ಒಂದು ಪ್ರಶ್ನಿಸಿದ್ದಕ್ಕೆ ನಮ್ಗೆ ಏಕಾಏಕಿ ನಮ್ಮನ್ನ ನಿಂದನೆ ಮಾಡಿ ಹಲ್ಲೆಯನ್ನ ಮಾಡಿದ್ದ ಮಾಡಿದ್ದಾರೆ ಅಂತಕ್ಕಂಥದ್ದಾಗಿ ಈ ವೃದ್ಧ ಮಹಿಳೆಯರು ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಏನು ಆ ವೃದ್ಧ ಮಹಿಳೆಯರು ಇಳಿ ವಯಸ್ಸಿನಲ್ಲಿ ಅವರನ್ನ ನೂಕಾಡಿ ತಳ್ಳಾಡಿ ಒಂದು ಕಲ್ಲುಗಳ ಮೇಲೆ ಆ ಬೀಳಿಸಿ ನಮ್ಗೆ ಸೊಂಟವನ್ನ ಮುರಿದಿದ್ದಾರೆ ಅಂತಕ್ಕಂಥದ್ದಾಗಿ ಅವರು ಗೋಳಾಡ್ಕೊಂಡು ಒಂದು ಜಿಲ್ಲಾಸ್ಪತ್ರೆಯ ಬಳಿ ಒಂದು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಂಥದ್ದು. ಇವ್ರಿಗೆ ಆ ಪಿತ್ರಾರ್ಜಿತ ಆಸ್ತಿ ನಮ್ಗೆ ಅದನ್ನ ಬಿಟ್ರೆ ಬೇರೆ ನಮ್ಗೆ ಬದುಕೇ ಇಲ್ಲ, ನಮ್ಗಿದ್ದಂತ ಒಂದಷ್ಟು ಭೂಮಿಯಲ್ಲಿ ನಾವು ಬದುಕನ್ನ ಕಟ್ಕೊಳ್ಬೇಕಾಗಿದೆ, ಹಾಗಾಗಿ ನಮ್ಮ ಭೂಮಿಯನ್ನ ನಮಗೆ ಬಿಡಿಸ್ಕೊಡಿ ಅಂತಕ್ಕಂಥದ್ದಾಗಿ ಈಗ ವೃದ್ಧ ಮಹಿಳೆಯರು ಒಂದು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. Chintan.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಮ್ಮ ತಾತರ ಹೆಸರಲ್ಲಿ ಇದೆ, ಆದ್ರೂ ಇದನ್ನ ಯಾವ ತರ ದುರುಪಯೋಗ.
ನೋಡ್ರಿ, ನಮ್ಮ ತಾತಂದು ಇದೊಂದು ಭಾಗ.